ಇನ್ನು ನೀವು ಬಂಗಾರದ ಗಣಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ಪ್ರೆಸ್ ಮಾಡಿ ಯಾದಗಿರಿ ಜಿಲ್ಲೆಯ ಹುಣಸಗಿ ಹಾಳು ಗ್ರಾಮದಲ್ಲಿ ಪಿತಾಮಹ ಮಹಾತ್ಮ ಗಾಂಧೀಜಿ ಅವರ ನೂರ ಐವತ್ತ ಐದನೇ ಜಯಂತಿಯನ್ನು ಆಚರಿಸಲಾಗಿದೆ ಶ್ರೀ ಸಿದ್ದಲಿಂಗ ಶಾಸ್ತಿಗಳು ಗಾಂಧೀಜಿ ಮೂರ್ತಿಗೆ ಪೂಜೆ ಮಾಡಿದರು ಹುಣಸಗಿ ತಾಲೂಕಿನ ಹಾಳು ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಹಂಬಣ್ಣ ಸಾಹುಕಾರ್ ಅವರು ಸ್ವಯಂ ಪ್ರೇರಿತರಾಗಿ ಗಾಂಧೀಜಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಗುಡಿ ನಿರ್ಮಾಣ ಮಾಡಿ ಪೂಜೆ ಮಾಡಿಕೊಂಡು ಬಂದಿದ್ದಾರೆ ಅಂದಿನಿಂದ ಇಲ್ಲಿಯ ತನಕ ಅವರ ಕುಟುಂಬಸ್ಥರು ದಿನನಿತ್ಯ ಪೂಜೆ ಮಾಡಿಕೊಂಡು ಬರ್ತಾ ಇದ್ದಾರೆ ಎಲ್ಲಾ ಕಡೆ ಗಾಂಧೀಜಿ ವೃತ್ತಗಳು ಇದೆ ಆದರೆ ಈ ಗ್ರಾಮದಲ್ಲಿ ಗುಡಿ ಇರುವುದು ಮಾತ್ರ ವಿಶೇಷ ಶಾಲಾ ಮಕ್ಕಳು ಈ ಗಾಂಧೀಜಿ ಮೂರ್ತಿಗೆ ನಮಸ್ಕಾರ ಮಾಡಿ ಶಾಲೆಗೆ ಹೋಗುವುದು ಇಲ್ಲಿನ ವಾಡಿಕೆ ಊರಲ್ಲಿ ನ್ಯಾಯ ಪಂಚಾಯತ್ ಈ ಕಟ್ಟಿಯ ಮೇಲೆ ಕುಳಿತು ಮಾಡುತ್ತೇವೆ ಇಲ್ಲಿ ಯಾರು ಕೂಡ ಸುಳ್ಳು ಹೇಳುವುದಿಲ್ಲ ಅಂತಾರೆ ಸ್ಥಳೀಯರು ಪ್ರವಾಸಿ ತಾಣವಯವಾಗಬೇಕಾದ ರಾಷ್ಟಪಿತ ಮಹಾತ್ಮ ಗಾಂಧೀಜಿ ಗುಡಿಯು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ನಿರ್ಲಕ್ಷ್ಯತನದಿಂದ ಗುಡಿ ಅಭಿವೃದ್ಧಿ ಹೊಂದಿದೆ ಕುಂಠಿತವಾಗಿದೆ ಅಂತಾರೆ ಸ್ಥಳೀಯರು ಈ ಸಂದರ್ಭದಲ್ಲಿ ಬಸವಲಿಂಗ ಶಿವಯೋಗಿ ಮಠದ ಶ್ರೀ ಸಿದ್ದಲಿಂಗ ಶಾಸ್ತ್ರಿ ಅಯ್ಯಣ್ಣ ಹಿರೇಮಠ ತಿಪ್ಪನೇಗೌಡ ಬಿರಾದರ್ ಈರಣ್ಣ ಬೆಳ್ಳುಬಿ ತಿಪ್ಪಣ್ಣ ಸಾರಾಯಿಗಾರ್ ಸಾಬ ರಾಯಪ್ಪ ಜೋಗಿನ್ ಹನುಮಂತರಾಯ ಬೋಧಿಹಾಳ್ ಬಸವರಾಜ ಕುಂಬಾರ್ ವೆಂಕೋಬಾ ಕಂಪ್ಲಿ ರಾಜು ಅವರಾದಿ ಬಸವರಾಜ್ ಜಡಚಲಿ ಅಮರೇಶ್ ಗೌಡ ಕುಪ್ಪಿ ಸೇರಿ ಮತ್ತಿತರು ಉಪಸ್ಥಿತರಿದ್ದರು ಹತ್ತೊಂಬತ್ ನೂರ ಇಲ್ಲಿ ಮೊದಲ ಮೂಲ ನಿಜಾಮರಾಗಿ ಇಲ್ಲಿ ಕಟ್ಟಿಗೆ ಬಿಟ್ಟು ಹೋದ್ರು ಮೂರ್ತಿನ ಗಾಂಗ ಗಾಂಧಿ ಮೂರ್ತಿ ಮತ್ತು ವಚನ ಸಾಹಿತ್ಯವನ್ನು ಬಿಟ್ಟು ಹೋದಾಗ ಇಲ್ಲಿ ಹತ್ತೊಂಬತ್ ನೂರ ನಲ್ವತ್ತೊಂಬತ್ತರಲ್ಲಿ ಹಂಪಣ್ ಅವರು ಇಲ್ಲಿ ಗಾಂಧಿ ಗುಡಿಯನ್ನು ಸ್ಥಾಪನೆ ಮಾಡಿದರು ಆಯ್ತು ಅಲ್ಲಿಂದ ಪ್ರತಿನಿತ್ಯ ಇಲ್ಲಿಂದ ಇಲ್ಲಿವರೆಗೂ ಒಂದ್ ನಡು ಎರಡು ಮೂರ್ತಿಗಳು ಇದಾಗಿದ್ದು ಇವತ್ತ ಅಮೃತಶಿಲೆಯಲ್ಲಿ ಊರಿನ ಮುಖಂಡರಾದಂತ ತಿಪ್ಪಣಗೌಡ್ರು ತಿಪ್ಪಣ್ಣ ಸಾವ್ಕಾರ್ ಎಲ್ಲ ಎಲ್ಲರೂ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರು ಅದಕ್ಕೆ ನಮ್ಮ ಊರಿನ ಆ ಪ್ರಮುಖರಾದಂತ ಗೌಡ್ರು ಚನ್ನಪಟ್ಟಣ ಗೌಡ್ರು ಏನಾದ್ರು ಶಾಂತ ಗೌಡ್ರು ಆ ಇದು ಡೊಳ್ಳು ಕುಣಿತ ಮತ್ತೆ ಅನೇಕ ಸಂಪ್ರದಾಯದ ಹಾಡುಗಳನ್ನು ಆಡಿ ಈ ಈ ಗಣಪತಿ ಇದು ಗಾಂಧೀಜಿಯವರ ಒಂದು ಜನ್ಮದಿನವನ್ನ ವಿಜೃಂಭಣೆಯಿಂದ ನಮ್ಮ ಊರಲ್ಲಿ ಎಲ್ಲ ಸಮಸ್ತ ಜನರು ಭಾಗವಹಿಸಿ ಇದನ್ನ ಯಶಸ್ವಿಯಾಗಿ ಇದು ಮಾಡಿದ್ರಂತ ಅನ್ಲಿಕ್ಕೆ ನಮ್ಗೆ ತುಂಬಾ ಸಂತೋಷ ಅನಿಸ್ತದೆ ಈ ಗಾಂಧೀಜಿಯವರ ಬಗ್ಗೆ ಹೇಳದಂತಂದ್ರೆ ಜಗತ್ತಿನ ಆ ಎಲ್ಲ ದೇಶಗಳ ಜನರು ಗಾಂಧೀಜಿಯವರನ್ನ ಇಂದು ಮುಂದೆ ಎಂದೆಂದಿಗೂ ಅವರ ಸ್ಮರಣೆಯನ್ನ ಮಾಡಲಿಕ್ಕೆ ಸತ್ಯ ಅಹಿಂಸೆ ತ್ಯಾಗ ಬಲಿದಾನಗಳನ್ನ ಜಗತ್ತಿಗೆ ಬೋಧಿಸಂತಹ ಮಹಾನ್ ಮಾನವತಾವಾದಿ ಗಾಂಧೀಜಿಯವರ ಭವ್ಯ ಮಂದಿರವನ್ನ ಈ ನಮ್ಮ ಬೆಸ್ಟಾಳದಲ್ಲಿ ಸ್ಥಾಪಿಸೋದಕ್ಕಾಗಿ ಮತ್ತೆ ಈ ಅದನ್ನ ಈಗ ಮುಂದರ್ಸ್ಕೊಂಡು ಹೋಗುವುದಕ್ಕಾಗಿ ಬೆಸ್ಟಾಳದ ಸಮಸ್ತ ಜನತೆಗೆ ಎಷ್ಟು ನಾವು ಕೊಂಡಾಡಿದ್ರು ಕಡಿಮೆನೆ ಅಂತ ಹೇಳಿ ಈ ಗಾಂಧಿ ಜಯಂತಿಯ ಪ್ರಯುಕ್ತ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಬೇಕು ಅಖಂಡ ಭಾರತದಲ್ಲಿ ಗಾಂಧೀಜಿಯವರ ಮೂರ್ತಿಗಳು ಬೇಕಾದಷ್ಟು ಅದಾವ ಆದ್ರೆ ಗಾಂಧೀಜಿಯವರ ಗುದಿ ಇದ್ದದ್ದು ಜಮ್ಮ ಕಾಶ್ಮೀರದಲ್ಲಿ ಮತ್ತೆ ನಮ್ಮ ಬಶಟ್ಟಾರದಲ್ಲಿ ಕರ್ನಾಟಕದಲ್ಲಿ ಅಂದ್ರೆ ಪ್ರಥಮ ಅಂತ ಹೇಳಿಕ್ಕೆ ನಮಗ್ ಬಹಳ ಹೆಮ್ಮೆ ಅನಿಸ್ತದ ಈ ಗುಡಿಯನ್ನ ಜೀವನದಲ್ಲಿ ಮಾಡ್ಲಿಕ್ಕೆ ಯಾರು ತಗ ನಮ್ಮ ಊರಿನವ್ರು ಎಲ್ಲರೂ ನಾವು ಮಾಡ್ತೀವಿ ಈಗ ಶಾಸಕರಾಗ್ಲಿ ಮತ್ತೆ ಜಿಲ್ಲಾ ಪಂಚಾಯಿತಿಯ ಅಧಿಕಾರಿಗಳಾಗಲಿ ಮತ್ತು ಸ್ಟೇಟ್ ಮ ಅಧಿಕಾರಿಗಳು ಇಲ್ಲಿ ಬಂದ್ ಹೋದ್ರ ಮಾಡ್ತೀವಂತಂತಂದ್ರೆ ಇಲ್ಲಿವರೆಗೂ ಯಾರೂ ಆ ಕೆಲಸಗಳನ್ನು ಮಾಡಿಲ್ಲ ಅಂತ ಹೇಳಿ ನಾವು ವಿಷಾದದಿಂದ ಹೇಳ್ಬೇಕಾಗ್ತದೆ ಅದನ್ನು ಏನು ಹೇಳಬೇಕಾಗ ಇವ್ರಿಗೆ ಆಡಳಿತದವರಿಗೆ ನನಗೇನು ಪಿ ಆರ್ ಹಂಗ್ ಆಗಲ್ಲ ಅಂತ ಹೇಳಿ ಗ್ರಾಮಸ್ಥರ ಪರವಾಗಿ ನಾನು ಎಲ್ಲ ಜಿಲ್ಲಾಡಳಿತಕ್ಕೆ ರಾಜ್ಯಕ್ಕೆ ನಾನು ಉತ್ಪೇಕ ಮನವಿ ತಲುಪಿಸ್ತೀನಿ ಈ ಗಾಂಧಿ ಗುಡಿಯ ಪುನರುಜ್ಜೀವನವನ್ನು ಮಾಡ್ಬೇಕಂತ ಹೇಳಿ ನಾನು ಪುನಃ ಪುನಃ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕ ನಾನು ಬಹಳ ಇಚ್ಛಾ ಮಾಡ್ತೀನಿ ನೀವು ಸ್ವಲ್ಪ ಕಣ್ತಾರದು ನೋಡ್ಬೇಕಂತ ಹೇಳಿ ತಮ್ಮಲ್ಲಿ ಅಯ್ಯಣ್ಣ ಮಾಡಿ ನಿವೃತ್ತ ಪ್ರಧಾನ ಗುರುಗಳು ದಶ್ವೇಜ್ ಇವತ್ತಿನ ದಿವಸ ಬಹಳ ವಿಶೇಷವಾಗಿ ಗಾಂಧಿ ಜಯಂತಿಯನ್ನ ಇಡೀ ದೇಶ ತುಂಬಾ ಆಚರಣೆ ಮಾಡ್ತಾ ಇದ್ದಾರೆ ಅದರ ವಿಶೇಷವಾಗಿ ಬಲಶಟ್ಟ್ಯಾಳ ಗ್ರಾಮಕ್ಕೆ ಎದಕ್ಕೆ ಸೊಬಗು ತಂದಿದೆ ಅಂತಂದ್ರೆ ಸುಮಾರು ವರ್ಷಗಳಿಂದ ಪ್ರತಿಷ್ಠಾಪಲ್ಪಟ್ಟ ಗಾಂಧಿ ದೇವಸ್ಥಾನವನ್ನ ಮತ್ತೊಮ್ಮೆ ಪುನರಾವರ್ತವಾಗಿ ಅಮೃತ ಶಿಲೆಯಿಂದ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ ಇದೆಲ್ಲ ಗ್ರಾಮಸ್ಥರ ಒಂದು ಒಂದು ವಿಶೇಷ ಕಾಜಿಯಿಂದ ಈ ಎಲ್ಲ ಗುಡಿಗಳನ್ನ ನಿರ್ಮಾಣ ಮಾಡಿ ಅವರ ಪೂಜಾ ಪಾಠಗಳನ್ನ ನೆರವೇರಿಸಲಾಗ್ತದೆ ಇನ್ನೊಂದು ವಿಶೇಷ ಏನಂತಂದ್ರೆ ಈ ಗಾಂಧಿ ಗ್ರಾಮವನ್ನ ಮತ್ತೆ ಗಾಂಧಿಯ ತತ್ವಗಳನ್ನ ಪರಿಪಾಲನೆ ಮಾಡುವಂತ ಗ್ರಾಮ ಯಾವ್ದಾದ್ರು ಇದ್ದೆ ಅದು ಬಲಸಟ್ಟಿಹಾಳ ಗ್ರಾಮ ಆದ್ರೆ ಸುದೈವ ಮತ್ತು ದುರ್ದೈವದ ಸಂಗತಿ ಏನಂತಂದ್ರೆ ಇಲ್ಲಿ ಗಾಂಧಿ ದೇವಸ್ಥಾನ ಬರೇ ಬಲಸಟ್ಟಾಳಕ್ಕೆ ಮಾತ್ರ ಸೀಮಿತ ಏನು ಅಂತಕ್ಕಂಥ ವಿಚಾರ ಇಟ್ಕೊಂಡ್ರೆ ಅಲ್ಲ ಇಡೀ ತಾಲೂಕು ಸೀಮಿತ ಇಡೀ ರಾಜ್ಯಕ್ಕೆ ಸೀಮಿತ ಮತ್ತು ಜಿಲ್ಲಾಕ್ಕೆ ಸೀಮಿತ ಆ ಸೀಮಿತವಾದಂತ ದೇವಸ್ಥಾನವನ್ನ ಬಹಳ ವಿಶೇಷವಾಗಿ ಗುಜರಾತ್ ಬಿಟ್ರೆ ಬಲಸಟ್ಟಿಹಾಳ ಗ್ರಾಮದಲ್ಲಿ ಮಾತ್ರ ಈ ದೇವಸ್ಥಾನ ಇರೋ ಕಾರಣಕ್ಕಾಗಿ ಆ ಜಿಲ್ಲಾಡಳಿತ ಆಗಿರ್ಬೋದು ತಾಲೂಕು ಆಡಳಿತ ಆಗಿರ್ಬೋದು ಮತ್ತೆ ರಾಜ್ಯದ ಆಡಳಿತಗಾರರಾಗಿರ್ಬೋದು ಇದರ ಬಲ್ಲಿ ಒಂದಿಷ್ಟು ಗಮನ ಹರಿಸ್ಬೇಕಾಗ್ತದೆ ಯಾಕಂತಂದ್ರೆ ಪವಿತ್ರವಾದಂತ ಗಾಂಧಿ ತತ್ವವನ್ನು ಪರಿಪಾಲನೆ ಮಾಡುವಂತ ದೇಶ ನಮ್ಮದು ಅಹಿಂಸಾ ಪರಮೋ ಧರ್ಮ ಅಂತಕ್ಕಂಥ ಒಂದು ಸಂದೇಶದಿಂದ ಗಾಂಧಿ ನಮ್ಗೆಲ್ಲಾ ಒಂದು ಮಾರ್ಗವನ್ನು ಕೊಟ್ಟು ಹೋಗಿದ್ದಾರೆ ಅವರ ಜೀರ್ಣೋದ್ಧಾರಕ್ಕೆ ನಾವೆಲ್ಲಾ ವಿಷಾದ ವ್ಯಕ್ತಪಡಿಸ್ಬೇಕಾಗ್ತದೆ ಯಾಕಂತಂದ್ರೆ ಸುಮಾರು ವರ್ಷಗಳ ಕಾಲ ಗಾಂಧಿ ಗ್ರಾಮವನ್ನ ಮಾಡಬೇಕು ಇದರ ತತ್ವವನ್ನು ಪರಿಪಾಲನೆ ಮಾಡ್ಬೇಕು ಅಂತ ತಿಳ್ಕೊಂಡು ಬಹಳ ಅವರ ಕುಟುಂಬ ವರ್ಗದವರು ಪರಿಪಾಲನೆ ಮಾಡ್ಕೋತ ಬಂದಿದ್ದಾರೆ ಗ್ರಾಮದವ್ರು ಕೂಡ ಅದರವನ್ನು ಭಿನ್ನಯಿಸ್ಕೊತ ಬಂದಿದ್ದಾರೆ ಆದ್ರೂ ಕೂಡ ಯಾವ ಅಧಿಕಾರಿಗಳು ಕೂಡ ನಿರ್ಲಕ್ಷ್ಯ ತೋರಿಸೋದ್ರಿಂದ ಈ ದೇವಸ್ಥಾನ ಇಲ್ಲಿಗೆ ಉಳಿತಾಯ ಆಗಿದೆ ಗಾಂಧಿ ಈ ತತ್ವ ಪರಿಪಾಲನೆ ಮಾಡುವಂತ ಗ್ರಾಮ ಎಷ್ಟ್ ಮಾಡಕ್ ಸಾಧ್ಯ ಆಗ್ತದೆ ಅಷ್ಟು ಮಾಡಿದ್ದಾರೆ ಇನ್ನು ಮುಂದೆ ಜಿಲ್ಲಾ ಆಡಳಿತ ಆಗಿರ್ಬೋದು ತಾಲೂಕು ಆಡಳಿತ ಆಗಿರ್ಬೋದು ಒಂದಿಷ್ಟು ಗಮನ ಹರಿಸಿ ಈ ಈ ಕಾರ್ಯವನ್ನ ಅಭಿವೃದ್ಧಿ ಮಾಡಬೇಕು ಒಂದು ಪ್ರೇಕ್ಷಣೀಕವಾದ ಸ್ಥಳವನ್ನ ಮಾಡ್ಬೇಕು ಬರೀ ಸಾಮಾನ್ಯವಾಗಿ ವಲಚಟ್ಟೆ ಮಾತ್ರ ಅಲ್ಲ ಇಡೀ ಜಿಲ್ಲೆ ಆಡಳಿತವಾಗಿ ಪ್ರೇಕ್ಷಣಿಕ ಸ್ಥಳವಾಗಿ ಇಲ್ಲಿ ಬಗಲಗ್ ನಾರಾಯಣಪುರ ಜಲಾಶಯ ಹೆಂಗ್ ಪ್ರೇಕ್ಷಣಿಕ ಸ್ಥಳವಾಗಿದೆಯೋ ಹಂಗೆ ಬಲಶಟ್ಟೆಹೊಳ ಗ್ರಾಮದ ಗಾಂಧಿ ದೇವಸ್ಥಾನ ಕೂಡ ಇಡೀ ರಾಜ್ಯವನ್ನೇ ಬರುವಂತ ಪ್ರೇಕ್ಷಣಿಕ ಸ್ಥಳವಾಗಿ ಮಾಡ್ಬೇಕಂದು ನಾವು ಮತ್ತೊಮ್ಮೆ ನಿಮ್ಗೆ ವಿನಂತಿಸ್ಕೊಡ್ತೇವೆ